ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕೂಡ ದಿಕ್ಕ ಎಲ್ಲರಿಗೂ ಕೂಡ the cusp people YouTube ಚಾನಲ್ಗೆ ಸ್ವಾಗತ, ಶುಭ ಸ್ವಾಗತ. ಈ ಒಂದು ದಿವಸ, ಈ ಒಂದು ದಿನ ಉಳಿದ ಲಗ್ನಗಳಿಗೆ ಎಂಟನೇ ಮನೇಲಿ ಶನಿ ಕೂತ್ರೆ ಏನ್ ಫಲ ಕೊಡುತ್ತೆ? ಇವತ್ತಿನ ಒಂದು ಚರ್ಚೆಯ ವಿಚಾರ ಏನಂದ್ರೆ ಮಿಥುನ ಲಗ್ನ ಮತ್ತೆ ಆ ಕರ್ಕ ಲಗ್ನ. ಸೊ ಇಲ್ಲಿ ಎಂಟನೇ ಮನೇಲಿ ಶನಿ ಕೂತಾಗ ಏನಾಗುತ್ತೆ? ಅದಕ್ಕಿಂತ ಹೋಗಕ್ಕಿಂತ ಮುಂಚೆ ವೃಷಭ ಲಗ್ನದ ಬಗ್ಗೆ ಒಂದು ವಿಚಾರ ಮಾತಾಡ್ತೀನಿ. ವಕೀಲರಾಗ್ತಕ್ಕಂಥದ್ದು ಒಂಬತ್ತನೇ ಮನೆ, ಒಂಬತ್ತನೇ ಮನೆ ಅಂದ್ರೆ ಕಾನೂನು, ಕಾನೂನ ಇಂಡೆಪ್ತ್ ಆಗಿ ಸ್ಟಡಿ ಮಾಡ್ಬಿಟ್ಟು ವಕೀಲರಾಗ್ತಕ್ಕಂಥದ್ದು, ಸಿಕ್ಕಾಪಟ್ಟೆ ವಾದ ಮಾಡ್ತಕ್ಕಂಥದ್ದು, ಕೇಸನ್ನ ಗೆಲ್ಸ್ಕೊಡ್ತಕ್ಕಂಥದ್ದು, ಈ ತರ ಒಂದು ಲಾಯರ್, ಕ್ರಿಮಿನಲ್ ಲಾಯರ್, ಆ ಕ್ರಿಮಿನಲ್ ಕೇಸಸ್ ಅನ್ನೆಲ್ಲ ಸ್ಟಡಿ ಮಾಡ್ತಕ್ಕಂಥದ್ದು. ಅಗೇನ್ ಹನ್ನೊಂದನೇ ಮನೆ ಅಧಿಪತಿ, ಹತ್ತನೇ ಮನೆ ಅಧಿಪತಿ ಮೇಷ ಲಗ್ನಕ್ಕೆ ಎಂಟಕ್ಕೂ ಕೂಡ್ತಾರೆ. ಈ ಮಾರ್ಟಿಷಿಯನ್ ಜಾಬ್ ಅಂತ ಕರಿತೀವಿ. ಈ ಪೋಸ್ಟ್ ಮಾರ್ಟಮ್ ಮಾಡ್ತಕ್ಕಂಥದ್ದು, ಆಟಾಪ್ಸಿ ಬರ್ತಕ್ಕಂಥದ್ದು, ಆಟಾಪ್ಸಿ ರೈಟರ್, ಮಾರ್ಟಿಷಿಯನ್ ಜಾಬ್ ಮಾಡ್ತಕ್ಕಂಥದ್ದು, ಅದು ಕೂಡ ಎಂಟನೇ ಮನೆ ಶನಿ ಇಂಡಿಕೇಟ್ ಮಾಡುತ್ತೆ. ಇನ್ನು ಟೆಕ್ನಿಕಲ್ ಆಗಿ ತಗೊಂಡ್ರೆ ಹನ್ನೊಂದನೇ ಮನೆ ಅಂದ್ರೆ ಲಾಭದ ಮನೆ ಅಂತ ಕರಿತೀವಿ. ಆ ಒಂದು ಅಧಿಪತಿ ಹೋಗ್ಬಿಟ್ಟು ಇಲ್ಲಿ ಎಂಟನೇ ಮನೇಲಿ ಕೂತಾಗ ಮತ್ತೆ ಹತ್ತನೇ ಮನೆ ಅಧಿಪತಿ ಎರಡು ಲಗ್ನಕ್ಕೂ ಕೂಡ ಅಲ್ಲಿ ಏನಾಗುತ್ತೆ ಅಂದ್ರೆ ವೃಷಭ ಲಗ್ನ ಅಂತ ತಗೊಂಡ್ರೆ ಹತ್ತನೇ ಮನೆ ಅಧಿಪತಿ ಶನಿ ಆಗುತ್ತೆ. ಇನ್ನು ಮೇಷ ಲಗ್ನ ಅಂತ ತಗೊಂಡ್ರೆ ಹನ್ನೊಂದನೇ ಮನೆ ಅಧಿಪತಿ ಶನಿ ಆಗುತ್ತೆ, ಮತ್ತೆ ಹತ್ತನೇ ಮನೆ ಅಧಿಪತಿ ಕೂಡ ಶನಿ ಆಗುತ್ತೆ. ಅದು ಹೋಗಿ ಎಂಟನೇ ಮನೇಲಿ ಕೂತಾಗ ಏನಾಗುತ್ತೆ ಅಂದ್ರೆ ಲೈಕ್ ಈ ಸಪ್ಲೈ ಚೈನ್ ಅಂತ, ಸಪ್ಲೈ ಚೈನ್ ಮತ್ತೆ ಪ್ರೊಕ್ಯೂರ್ಮೆಂಟ್ ಆ ತರ ಒಂದು ಜಾಬ್ಗೆ ಅದು ಡ್ರೈವ್ ಮಾಡ್ತಕ್ಕಂಥದ್ದು. ಈ procurement, supply chain, supply chain and logistic ಈ ತರ ಒಂದು ಜಾಬಿಗೆ ಅದು ತಳ್ತಕ್ಕಂಥದ್ದು. ಯಾಕಂದ್ರೆ ಆ ಜಾಬ್ ನೀವು ಅಬ್ಸರ್ವ್ ಮಾಡ್ಬೋದು, ಒಂದು ಆರ್ಡರ್ ಕೊಟ್ಟಿರ್ತೀವಿ, ಲೈಕ್ ಅದೇನಾರ ಹೇಳ್ ಟೈಮಿಗೆ ಬರಲಿಲ್ಲ, ಡಿಲೇ ಆಗುತ್ತೆ ಅಂದ್ರೆ ಲೈಕ್ ಒಂದು ಪ್ರೊಡಕ್ಷನ್ ಏನಾಗುತ್ತೆ, ಡಿಲೇ ಆಗುತ್ತೆ ಅಥವಾ ಎರರ್ ಆಗುತ್ತೆ. ಅದನ್ನೆಲ್ಲ ಫೇಸ್ ಮಾಡ್ತಕ್ಕಂಥದ್ದು, ಆ ಒಂದು ಡಿಲೇಸ್ ಅನ್ನೆಲ್ಲ ಹ್ಯಾಂಡಲ್ ಮಾಡಿ ಒಂದು ವರ್ಕ್ ಅನ್ನ ಕಂಪ್ಲೀಟ್ ಮಾಡ್ತಕ್ಕಂಥದ್ದು, ಆ ಈ ತರ ಒಂದು ಜಾಬ್ ಕೂಡ ಶನಿ ಇಂಡಿಕೇಟ್ ಮಾಡುತ್ತೆ. ಇನ್ನ ಇವತ್ತಿನ ಲಗ್ನ ಬಂದ್ಬಿಟ್ಟು ಮಿಥುನ ಲಗ್ನ. ಮಿಥುನ ಲಗ್ನಕ್ಕೆ ಶನಿ ಎಂಟನೇ ಮನೇಲಿ ಕೂತಾಗ ಮಿಥುನ ಲಗ್ನ ಆ ಇಲ್ಲೇನಾಗುತ್ತೆ ಅಂದ್ರೆ ಶನಿ ವಿಪರೀತ ರಾಜಯೋಗ ಕೊಡ್ತಕ್ಕಂಥ ಗ್ರಹ ಆಗತ್ತೆ ಮಿಥುನ ಲಗ್ನಕ್ಕೆ ಶನಿ. ಯಾಕಂದ್ರೆ ವೀಕ್ಷಕರು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಶನಿಯ ಮಕರ ರಾಶಿ ಮಿಥುನ ಲಗ್ನಕ್ಕೆ ಎಂಟನೇ ಮನೇಲಿ ಬಂದ್ಬೀಳ್ತಾ ಇದೆ, ಮತ್ತೆ ಶನಿಯ ಕುಂಭ ರಾಶಿ ಮಿಥುನ ಲಗ್ನಕ್ಕೆ ಒಂಬತ್ತನೇ ಮನೆ. ಸೊ ಇಲ್ಲಿ ಏನಾಗುತ್ತೆ, ಅಷ್ಟಮಾಧಿಪತಿ ಅಷ್ಟಮದಲ್ಲಿ ವಿಪರೀತ ರಾಜಯೋಗ. ಆದರೆ ಇನ್ನೊಂದು ವಿಚಾರ ಹೇಳ್ತಾ ಇದೀನಿ, ಈ ವಿಪರೀತ ರಾಜಯೋಗ ದುರ್ಯೋಧನನ ಯೋಗ ಅಂತ ಕರಿತೀವಿ. ಲೈಕ್ ಸ್ವಲ್ಪ ಇನ್ನೊಬ್ರನ್ನ ತುಳಿದು ಬಿಟ್ಟು ಜೀವನದಲ್ಲಿ ಬೆಳಿತಕ್ಕಂಥದ್ದು ಅದೊಂದು ನೆಗೆಟಿವ್ ಟ್ರೈಟ್ ಆಗುತ್ತೆ ವಿಪರೀತ ರಾಜಯೋಗದ್ದು. ಇನ್ನೊಬ್ರನ್ನ ತುಳಿದು ಬಿಟ್ಟು ಜೀವನದಲ್ಲಿ ಮೇಲ್ ಬರ್ತಕ್ಕಂಥದ್ದು ಅದೇ ವಿಪರೀತ ವಿಪರೀತ ರಾಜಯೋಗದ ಒಂದು ನೆಗೆಟಿವ್ ಟ್ರೈಟ್ ಇದು. ಅದೇನಾಗತ್ತೆ ಅಂದ್ರೆ ಲೈಕ್ ಕೆಲವೊಂದು ಟೈಮ್ ಏನಾಗುತ್ತೆ ಅಂದ್ರೆ ಈ ಸಬ್ಲಾರ್ಡ್ ಮತ್ತೆ ನಕ್ಷತ್ರ ಡಿಗ್ನಿಫೈಡ್ ಆಗಿಲ್ಲ ಅಂದ್ರೆ ಇಲ್ಲಿಗಲ್ ವೇಸಲ್ಲಿ ಅರ್ನಿಂಗ್ ಮಾಡ್ತಕ್ಕಂಥದಕ್ಕೆ ಸ್ವಲ್ಪ ಪ್ರಚೋದನೆ ಕೊಡ್ತಕ್ಕಂಥದ್ದು, ಇಲ್ಲಿಗಲ್ ವೇಸಲ್ಲಿ ಅರ್ನಿಂಗ್ ಮಾಡ್ತಕ್ಕಂಥದ್ದು. ಸೊ ಇವಾಗ ಇಲ್ಲಿ ಮಿಥುನ ಲಗ್ನಕ್ಕೆ ಏನಾಗುತ್ತೆ ಅಂದ್ರೆ ಒಂಬತ್ತನೇ ಮನೆ ಅಧಿಪತಿ, ಎಂಟನೇ ಮನೆ ಅಧಿಪತಿ, ಎಂಟು ಎಂಟನೇ ಅಧಿಪತಿ ಎಂಟರಲ್ಲೇ ಇದೆ. ಅಗೇನ್ ಒಂಬತ್ತನೇ ಮನೆ ಅಧಿಪತಿ ಕೂಡ ಎಂಟಕ್ಕೆ ಹೋಗಿದೆ. ಇಲ್ಲಿ ಮಿಥುನ ಲಗ್ನದಲ್ಲಿ ಏನಾಗುತ್ತೆ ಅಂದ್ರೆ ಲೈಕ್ ಒಂದು ವಿಚಾರನ ಡೆಪ್ತ್ ಆಗಿ ರಿಸರ್ಚ್ ಮಾಡ್ತಕ್ಕಂಥದ್ದು, ಅವರೇ ಸೈಂಟಿಸ್ಟ್ ಆಗ್ತಕ್ಕಂಥದ್ದು, ಆ ಒಂದು ರಿಸರ್ಚ್ ಅನ್ನ ಒಂದು ವಿಚಾರನ ಲೈಕ್ ಅಕಾಡೆಮಿಕಲಿ ಅವರು ವೀಕ್ ಇದ್ರು ಕೂಡ ಅಕಾಡೆಮಿಕಲಿ ವೀಕ್ ಇದ್ರು ಕೂಡ ಒಂದು ವಿಚಾರನ ತುಂಬಾ ಆಳವಾಗಿ ರಿಸರ್ಚ್ ಮಾಡ್ತಕ್ಕಂಥದ್ದು, ಅದನ್ನ ರಿಸರ್ಚ್ ಮಾಡಿ ಆ ಅದನ್ನ ಬಹಿರಂಗ I mean expose ಮಾಡ್ತಕ್ಕಂಥದ್ದು, ರಿಸರ್ಚ್ ಮಾಡ್ಬಿಟ್ಟು ಎಷ್ಟೋ ಒಂದು ವಿಚಾರನ ಕಲೆಕ್ಟ್ ಮಾಡಿ ಕಲೆಕ್ಟ್ ಮಾಡಿ ಒಂದು ಎಕ್ಸಾಂಪಲ್ ಹೇಳ್ತೀನಿ.
ಸರ್ಜರಿ ಸರ್ಜರಿ ಬಗ್ಗೆ ರಿಸರ್ಚ್ ಮಾಡ್ತಕ್ಕಂಥದ್ದು, ಸರ್ಜರಿ ಒಂದು ಸರ್ಜರಿಗೆ ಒಳಗಾಗ್ತಕ್ಕಂಥ ವ್ಯಕ್ತಿಗೆ ಅದ್ರ ನೆಗೆಟಿವ್ ಏನಿರುತ್ತೆ, ಅದ್ರ ಪಾಸಿಟಿವ್ ಏನಿರುತ್ತೆ, ಎಷ್ಟು ಬೇಗ ಗುಣ ಆಗ್ತಾನೆ, ಏನೋ ಒಂದು ವಿಚಾರ ರಿಸರ್ಚ್ ಮಾಡ್ತಕ್ಕಂಥದ್ದು, ಅದರ ಒಂದು ಲೈಕ್ ಏನಂತ ಹೇಳ್ತೀವಿ, ಅವರ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಶೇರ್ ಮಾಡ್ತಕ್ಕಂಥದ್ದು, ಅದನ್ನ ಆಚೆ ತರ್ತಕ್ಕಂಥದ್ದು, ಆಚೆ ಪ್ರಪಂಚಕ್ಕೆ ಹೇಳ್ತಕ್ಕಂಥದ್ದು. ಇನ್ನ ಒಂಬತ್ತನೇ ಮನೆ ಅಧಿಪತಿ ಹೋಗಿ ಎಂಟಕ್ಕೆ ಕೂತಿದೆ, ಅವರೇ ಒಂದು ಲೈಕ್ ಅಕಲ್ಟ್ ಅಲ್ಲಿ ಮತ್ತೆ ಈ ಕೆಲವೊಂದು ವಿಚಾರದಲ್ಲಿ ಅವರೇ ಒಂದು ಸಂಶೋಧನೆ ಮಾಡ್ತಕ್ಕಂಥದ್ದು, ಯಾರಿಗೂ ಗೊತ್ತಿಲ್ಲದ ಜ್ಞಾನ ಅವ್ರಿಗೆ ಗೊತ್ತಾಗ್ತಕ್ಕಂಥದ್ದು, ಅವ್ರು ಅದನ್ನ ನಾಲ್ಕು ಜನಕ್ಕೆ ಹೇಳ್ಕೊಡ್ತಕ್ಕಂಥದ್ದು. ಇನ್ನ ಒಂಬತ್ತನೇ ಮನೆ ಪ್ರೊಫೆಸರ್ ಮತ್ತೆ ಟೀಚರ್ ಅಂತ ಕರಿತೀವಿ, ತುಂಬಾ ರಿಯಲಿಸ್ಟಿಕ್ ಆಗಿ ಪಾಠ ಮಾಡ್ತಕ್ಕಂಥದ್ದು, ರಿಯಲ್ ಲೈಫ್ ಎಕ್ಸ್ಪೀರಿಯನ್ಸ್ ನ ಹೇಳಿ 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 ಅವ್ರು ಟೀಚ್ ಮಾಡ್ತಕ್ಕಂಥದ್ದು. ಒಂಬತ್ತನೇ ಮನೆ ಅಧಿಪತಿ ಶನಿಯಾಗಿ ಎಂಟಕ್ಕೆ ಹೋದಾಗ ಅಕಲ್ಟ್ನ ಲೈಕ್ ಅಕಲ್ಟ್ ಟೀಚ್ ಮಾಡ್ತಕ್ಕಂಥದ್ದು, ಈ ಅಕಲ್ಟ್ ರಿಲೇಟೆಡ್ ಸಬ್ಜೆಕ್ಟ್ ನ ಟೀಚ್ ಮಾಡ್ತಕ್ಕಂಥದ್ದು, medical college professor, medical college lecturer, principal, dean, law college professor, law college dean, ಎಂಟನೇ ಮನೆ ಶನಿ ಅಂದ್ರೆ ಎಸ್ಪೆಷಲಿ ಈ ಲಗ್ನಕ್ಕೆ, ಮಿಥುನ ಲಗ್ನಕ್ಕೆ. ನೆಕ್ಸ್ಟ್ ಫಿಸಿಕ್ಸ್, ಆಸ್ಟ್ರೋಫಿಸಿಕ್ಸ್ ಆ ಒಂದು college professor, scientist, research analyst, mining mining like geology professor, gemologist, ಒಂದು ಡೀಟೇಲ್ ಇನ್ಫಾರ್ಮೇಶನ್ ಕೊಡ್ತಕ್ಕಂಥವ್ರು ಯಾವ್ದಾರ ಒಂದು ವಿಚಾರದ ಬಗ್ಗೆ. ಅಂದ್ರೆ ಎಂಟನೇ ಮನೆ ಅಂದ್ರೆ ಹಿಡನ್ ಲೈಕ್ ಮೈನಿಂಗ್ ಬಗ್ಗೆ, ಈ ಸ್ಟಡಿ ನೀವು ಇಷ್ಟು ಫೀಟ್ ಅಲ್ಲಿ ನಮಗೆ ಬೋರ್ವೆಲ್ ಸಿಗುತ್ತೆ, ಲೈಕ್ ಅಷ್ಟು ಫೀಟ್ ನೀವು ಡಿಗ್ ಮಾಡಿ, construction engineer, mining workers, builders. So ಈ ಒಂದು ಪ್ಲೇಸ್ಮೆಂಟ್ ಅದ್ರ ಬಗ್ಗೆ ಮಾತಾಡ್ತೇವೆ ವೀಕ್ಷಕರಾಗಿ. ಒಂಬತ್ತನೇ ಮನೆ ಅಂದ್ರೆ ಲೈಕ್ ಫಿಲಾಸಫಿ ಮನೆ ಅಂತ ಕರಿತೀವಿ. ಇಲ್ಲಿ ಎಂಟನೇ ಮನೆ ಬಂದಾಗ ಎಂಟನೇ ಮನೆ ವಿಚಾರದಲ್ಲಿ ಫಿಲಾಸಫಿ, ಜ್ಯೋತಿಷ್ಯದಲ್ಲಿ ಅದ್ರ ಬಗ್ಗೆ ಒಂದು ಫಿಲಾಸಫಿ ಇದು ಮಾಡ್ತಕ್ಕಂಥದ್ದು. ಸೊ ಅದು ಒಂದು ಈ ಒಂದು ಪ್ಲೇಸ್ಮೆಂಟ್ ಆಗುತ್ತೆ. ಇನ್ನ ನೆಕ್ಸ್ಟ್ ಕರ್ಕ ಲಗ್ನಕ್ಕೆ, ಕರ್ಕ ಲಗ್ನ ಅಂತ ತಗೊಂಡಾಗ ಇಲ್ಲೂ ಕೂಡ ಏನಾಗ್ತಾ ಇದೆ ಅಂದ್ರೆ ಕರ್ಕ ಲಗ್ನಕ್ಕೆ ಶನಿ ಬಂದ್ಬಿಟ್ಟು ಸಪ್ತಮಾಧಿಪತಿ, ಶನಿಯ ಮಕರ ರಾಶಿ ಬಂದ್ಬಿಟ್ಟು ಸಪ್ತಮ ಸ್ಥಾನ ಏಳನೇ ಮನೆಗೆ ಬರ್ತಾ ಇದೆ. ಸಪ್ತಮಾಧಿಪತಿ ಮತ್ತೆ ಅಷ್ಟಮಾಧಿಪತಿ ಮಕರ ಲಗ್ನಕ್ಕೆ, ಸಾರಿ ಮಕರ ಅಂತೀನಿ, ಕರ್ಕ ಲಗ್ನಕ್ಕೆ ಶನಿ ಆಗ್ತಾನೆ. ಸೊ ಅಲ್ಲಿ ಶನಿ ಎಂಟನೇ ಮನೇಲಿ ಹೋಗಿ ಕೂರ್ತಾ ಇದೆ, ಕುಂಭ ರಾಶಿನಲ್ಲಿ ಕೂತ್ಕೋತಾ ಇದೆ. ಅದು ಕೂಡ ವಿಪರೀತ ರಾಜಯೋಗ, ಅಷ್ಟಮಾಧಿಪತಿ ಅಷ್ಟಮದಲ್ಲಿ ವಿಪರೀತ ರಾಜಯೋಗ. ಸೊ ಇಲ್ಲಿ ಶನಿ ಏನ್ ಮಾಡುತ್ತೆ ಅಂದ್ರೆ ಲೈಕ್ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಇಂದ ಅದರ ಒಂದು ಟೈಮ್ ಪೀರಿಯಡ್ ಅಲ್ಲಿ ಸಬ್ಲಾರ್ಡ್ ನಕ್ಷತ್ರ ಚೆನ್ನಾಗಿದ್ರೆ ಕಂಡೀಷನ್ ಸಪ್ಲೈಡ್, ಸಬ್ಲಾರ್ಡ್ ಮತ್ತೆ ನಕ್ಷತ್ರ ಲಾರ್ಡ್, ಲೈಕ್ ಈ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಇಂದ ಗೇನ್ಸ್ ತಂದು ಕೊಡ್ತಕ್ಕಂಥದ್ದು. ಯಾಕಂದ್ರೆ ಸೆವೆನ್ ಅಂದ್ರೆ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿ, ಆಪೋಸಿಟ್ ಪರ್ಸನ್, ಪಾರ್ಟ್ನರ್, ಸ್ಪೌಸ್, ಹೆಂಡತಿ, ಅವಳ ದುಡ್ಡು, ಹೆಂಡತಿಯ ದುಡ್ಡು, ಪಬ್ಲಿಕ್ ದುಡ್ಡು, ಅದರಿಂದ ಗೇನ್ ಬರ್ತಕ್ಕಂಥದ್ದು, ಇನ್ಶೂರೆನ್ಸ್ ಬಿಸ್ನೆಸ್. ಹಾಗೇನಿಲ್ಲಿ ಏಳು ಅಂದ್ರೆ ಈ ಜನರು ಅಂತ ಕರಿತೀವಿ, ಪಬ್ಲಿಕ್, ಕಾಮನ್ ಪಬ್ಲಿಕ್, ಅವರಿಗೆ ಸರ್ವ್ ಮಾಡ್ತಕ್ಕಂಥದ್ದು, ಅವ್ರ ಸೇವೆ ಮಾಡ್ತಕ್ಕಂಥದ್ದು. ಅಂದ್ರೆ ಲೈಕ್ ಹೇಗ್ ಕರಿಬೋದು ಅಂದ್ರೆ ಯಾರೊಬ್ರು ಮೆಡಿಕಲಿ ಇಲ್ಲಿದ್ದಾರೆ, ಅವರಿಗೆ ಓಡಾಡಕ್ ಆಗ್ತಾ ಇಲ್ಲ, ಅವರು ಸೇವೆ ಮಾಡ್ತಕ್ಕಂಥದ್ದು. ಈ ವಯಸ್ಸಾಗಿರ್ತಕ್ಕಂಥ ವ್ಯಕ್ತಿಗಳು, ವಯಸ್ಸಾಗಿರ್ತಕ್ಕ, ಯಾಕಂದ್ರೆ ಶನಿ ಅಂದ್ರೆ ವಯಸ್ಸಾದವರು, ವಯಸ್ಸಾಗಿರ್ತಕ್ಕಂಥ ಪಬ್ಲಿಕ್ ವ್ಯಕ್ತಿಗಳು, ಅವರ ಒಂದು ಸೇವೆ ಮಾಡ್ತಕ್ಕಂಥದ್ದು, ಅವರ ಒಂದು ಅವರ ಕಷ್ಟಕ್ಕಾಗ್ತಕ್ಕಂಥದ್ದು ಈ ಒಂದು ಪ್ಲೇಸ್ಮೆಂಟ್ ಇಂಡಿಕೇಟ್ ಮಾಡುತ್ತೆ. ಯಾಕಂದ್ರೆ ಕರ್ಕ ಲಗ್ನ ಅಂದ್ರೆ ಶ್ರೀರಾಮನ ಲಗ್ನ ಅಂತ ಕರಿತೀವಿ. ಸ್ವಲ್ಪ ಕರ್ಕ ಅಂದ್ರೆ ನೋಡಿ ನ್ಯಾಚುರಲ್ ಚಂದ್ರನ ಒಂದು ಲಗ್ನ, ಚಂದ್ರ ಅಂದ್ರೆ ಈ ಮದರ್ಲಿ ಎಮೋಷನ್ಸ್, ತಾಯಿ. ಸೊ ಈ ಒಂದು ಪ್ಲೇಸ್ಮೆಂಟ್ ಏನಾಗುತ್ತೆ ಅಂದ್ರೆ ಲೈಕ್ ಇನ್ನೊಬ್ರು ಕೇರ್ ತಗೊಳ್ತಕ್ಕಂಥದ್ದು, ಇನ್ನೊಬ್ರು ಕೇರ್ ಅಂತ ತಗೊಳ್ತಕ್ಕಂಥ, ಇನ್ನೊಬ್ರನ್ನ ಕೇರ್ ಮಾಡ್ತಕ್ಕಂಥದ್ದು ಸಿಕ್ಕಾಪಟ್ಟೆ.
ಆಮೇಲೆ ಇಲ್ಲಿ ಇನ್ನೊಂದು ಏನಾಗುತ್ತೆ ಅಂದ್ರೆ ಏಳನೇ ಮನೆ ಅಧಿಪತಿ, ಏಳು ಅಂದ್ರೆ ಲೈಕ್ ಪಬ್ಲಿಕ್ ಅಂತ ಕರಿತೀವಿ, ಅದು ಹೋಗಿ ಎಂಟಲ್ಲಿ ಕೂರ್ತಾ ಇದೆ. ಕೆಲವೊಂದು ಟೈಮ್ ಏನಾಗುತ್ತೆ ಅಂದ್ರೆ ಪಬ್ಲಿಕ್ ಇಂದ ಅಪಮಾನ ಆಗ್ತಕ್ಕಂಥದ್ದು, ಫಾಲ್ಸ್ ಅಲಿಗೇಷನ್ ಬರ್ತಕ್ಕಂಥದ್ದು ನಮ್ಮ ಮೇಲೆ. ಅಂದ್ರೆ ಈ ಒಂದು ಪ್ಲೇಸ್ಮೆಂಟ್ ಇದ್ದಾಗ ಅದರ ಒಂದು ಟೈಮ್ ಪೀರಿಯಡ್ ಅಲ್ಲಿ ಸಬ್ಲಾರ್ಡ್ ಮತ್ತೆ ನಕ್ಷತ್ರ ಲಾರ್ಡ್ ಹಾಳಾಗಿದ್ದಾಗ ಫಾಲ್ಸ್ ಅಲಿಗೇಷನ್, ಪಬ್ಲಿಕ್ ಅವರೇ ಒಂದ್ ಸ್ವಲ್ಪ ಪಬ್ಲಿಕ್ ವಿರುದ್ಧ ಕಟ್ಕೊಳ್ತಕ್ಕಂಥದ್ದು, ಜನರ ವಿರುದ್ಧ ಕಟ್ಕೊಳ್ತಕ್ಕಂಥದ್ದು. ನೆಕ್ಸ್ಟ್ ಇದೇ ಒಂದು ಪ್ಲೇಸ್ಮೆಂಟ್ ಇನ್ನೊಂದು ಏನಾಗುತ್ತೆ ಅಂದ್ರೆ ಲೈಕ್ ಹೇಳ್ತಾರಲ್ಲ serial killer, psychopath psychopath serial killer, ಏಳು ಮತ್ತೆ ಎಂಟು ಆ ಒಂದು ಆಕ್ಸಿಸ್, ಅದ್ರ ಜನರ ಸಬ್ಲಾರ್ಡು ಮತ್ತೆ ನಕ್ಷತ್ರ ಲಾರ್ಡು ಡಿಗ್ನಿಫೈಡ್ ಆಗಿಲ್ಲ ಅಂದ್ರೆ. ನೆಕ್ಸ್ಟ್ ಏಳು ಮತ್ತೆ ಎಂಟು ಲೈಕ್ ಒಂದು ಏನೊಂದು ಇದು ಈ ಮೈನಿಂಗ್ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಅಲ್ಲಿ ಸೇರ್, ಯಾಕಂದ್ರೆ ಏಳು ಅಂದ್ರೆ ಪಾರ್ಟ್ನರ್ ಮತ್ತೆ ಎಂಟು ಅವ್ರ ದುಡ್ಡು. ಅಗೇನ್ ಶನಿ ಎಂಟನೇ ಮನೆ ಅಂದ್ರೆ ಅಂಡರ್ ಗ್ರೌಂಡ್, ಶನಿ ಅಂದ್ರೆ ಮತ್ತೆ ಈ ಡಾರ್ಕ್ ವಿಚಾರಕ್ಕೆಲ್ಲ ಕಾರಕ ಆಗಿರ್ತಕ್ಕಂಥ ಗ್ರಹ ಅದು. ಸೊ ಅವಾಗಲ್ಲಿ ಏನಾಗುತ್ತೆ ಅಂದ್ರೆ ಲೈಕ್ ಈ ಒಂದು ಲೈಕ್ ಟೆಕ್ನಿಕಲ್ ವಿಚಾರದಲ್ಲಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಕ್ಕಂಥದ್ದು. ಈಗ ಒಂದು ಫ್ಯಾಕ್ಟರಿ ನಡೆಸ್ತಾ ಇರ್ತಾರೆ, ಟೆಕ್ನಿಕಲ್ ಫ್ಯಾಕ್ಟರಿ ನಡೆಸ್ತಾ ಇರ್ತಾರೆ, ಯಾರ್ದೋ ಜೊತೆ ಲೈಕ್ ಕೊಲಾಬ್ರೇಟ್ ಕೊಲಾಬ್ರೇಟ್ ಆಗ್ಬಿಟ್ಟು ಆ ಬಿಸ್ನೆಸ್ ಅನ್ನ ಮುಂದೂಡ್ತಕ್ಕಂಥದ್ದು ಈ ಒಂದು ಪ್ಲೇಸ್ಮೆಂಟ್ ಇಂಡಿಕೇಟ್ ಮಾಡುತ್ತೆ. ಅಗೇನ್ ಇನ್ಶೂರೆನ್ಸ್ ಅಲ್ಲಿ ಇನ್ಶೂರೆನ್ಸ್, ಯಾಕಂದ್ರೆ ಏಳು ಅಂದ್ರೆ ಪಬ್ಲಿಕ್, ಏಳನೇ ಮನೆ ಪಬ್ಲಿಕ್, ಅವರ ದುಡ್ಡು ಎಂಟನೇ ಮನೆ ಶನಿ ಈ ಒಂದು ವಿಚಾರದಲ್ಲಿ ಲಾಭ ತಂದು ಕೊಡ್ತಕ್ಕಂಥದ್ದು, ಪಬ್ಲಿಕ್ ದುಡ್ಡಿಂದ ಲಾಭ ಆಗ್ತಕ್ಕಂಥದ್ದು. ಅದಾದ್ಮೇಲೆ ಆ ಇನ್ನೊಂದು ಇಲ್ಲಿ ಏನ್ ಕರಿತೀವಿ ಅಂದ್ರೆ ಎಂಟನೇ ಅಷ್ಟಮಾಧಿಪತಿ ಅಷ್ಟಮದಲ್ಲಿ, ಎಸ್ಪೆಷಲಿ ಕುಂಭರಾಶಿ, ಕುಂಭರಾಶಿ ವೀಕ್ಷಕರೇ ಅರ್ಥ ಮಾಡ್ಕೊಳ್ಳಿ, ಶನಿಯ ಮೂಲ ತ್ರಿಕೋಣ ರಾಶಿ ಕುಂಭರಾಶಿ. ಸೊ ಇಲ್ಲಿ ಶನಿ ಏನ್ ಮಾಡುತ್ತೆ ಅಂದ್ರೆ ಕುಂಭರಾಶಿ ಅಜೆಂಡಾ ಏನು ಅಂದ್ರೆ ಸೈಂಟಿಫಿಕಲಿ ನಾನೇ ಒಂದು ಹೊಸದಾಗಿ ಏನಾರು ಕಂಡುಹಿಡಬೇಕು, ನಾನೇ ಒಂದ್ ಏನಾರು ಕಂಡುಹಿಡ್ಬಿಟ್ಟು ಪಬ್ಲಿಕ್ ಗೆ ಕಾಂಟ್ರಿಬ್ಯೂಟ್ ಮಾಡ್ಬೇಕು, ಇದು ಕುಂಭರಾಶಿ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಇಲ್ಲಿ ಶನಿ ಬಂದು ಕೂತಾಗ ಏನಾಗುತ್ತೆ ಅಂದ್ರೆ ಅವರೇ ಒಂದು ಟೆಕ್ನಿಕ್ ಅನ್ನು ಕಂಡುಹಿಡಿತಕ್ಕಂಥದ್ದು, ಎಸ್ಪೆಷಲಿ ಮೆಡಿಕಲ್ ಮೆಡಿಕಲ್ ಸೈನ್ಸ್ ಅಲ್ಲಿ ಅವರೇ ಒಂದು ಇನ್ವೆನ್ಷನ್ ಮಾಡ್ತಕ್ಕಂಥದ್ದು. ಇನ್ನೊಂದು ಈ ಕುಂಭರಾಶಿನಲ್ಲಿ ಲೈಕ್ ಶತಭಿಷ ನಕ್ಷತ್ರ ಬರುತ್ತೆ, ರಾಹುವಿನ ನಕ್ಷತ್ರ, ರೇಡಿಯಾಲಜಿ ಡಾಕ್ಟರ್ಸ್, ರೇಡಿಯಾಲಜಿಸ್ಟ್, ನೈಟ್ ಎಲ್ಲ ನೈಟ್ ಅಗೇನ್ ಎಂಟನೇ ಮನೆ ರಾತ್ರಿ, ಅಂದ್ರೆ ರೋಟಿನ್ ಇಲ್ಲದ ವರ್ಕ್, ರಾತ್ರಿ ಎಲ್ಲ ಲೈಕ್ ಎಮರ್ಜೆನ್ಸಿ ಕೇಸಸ್ ಬಂತು ಅಂದ್ರೆ ಅದನ್ನ ಡೀಲ್ ಮಾಡ್ತಕ್ಕಂಥದ್ದು, ರೇಡಿಯಾಲಜಿ ವರ್ಕ್ ಮಾಡ್ತಕ್ಕಂಥದ್ದು. ಅಂಡ್ ನೆಕ್ಸ್ಟ್ ಇಲ್ಲಿ ಇನ್ನೊಂದೇನಾಗುತ್ತೆ ಅಂದ್ರೆ ಲೈಕ್ ಸೀರಿಯಸ್ ಎಮರ್ಜೆನ್ಸಿ ಕೇಸಸ್ ಅನ್ನ ಅವರು ಡೀಲ್ ಮಾಡ್ತಕ್ಕಂಥದ್ದು, ಹ್ಯಾಂಡಲ್ ಮಾಡ್ತಕ್ಕಂಥದ್ದು. ತುಂಬಾ ಸೀರಿಯಸ್ ಆಗಿರ್ತಕ್ಕಂಥ ಎಮರ್ಜೆನ್ಸಿ ಕೇಸಸ್, ಎಸ್ಪೆಷಲಿ ಅವ್ರು ಮೆಡಿಕಲಿ ಮೆಡಿಕಲ್ ಡಾಕ್ಟರ್ ಆಗಿದ್ರು ಅಂದ್ರೆ ಅವ್ರ ಕೈಲಿ ಬೇಗ ಹೀಲ್ ಆಗ್ತಕ್ಕಂಥದ್ದು, ಗುಣ ಆಗ್ತಕ್ಕಂಥದ್ದು. ಯಾಕಂದ್ರೆ ಅಷ್ಟಮಾಧಿಪತಿ ಅಷ್ಟಮದಲ್ಲಿ ಕೂತಿದ್ದಾನೆ, ಏಳು ಅಂದ್ರೆ ಅಪೋಸಿಟ್ ಪರ್ಸನ್, ಅವನನ್ನು ಹೀಲ್ ಮಾಡ್ತಕ್ಕಂಥದ್ದು ಬಹಳ ಬೇಗ ಅವನನ್ನ ಮಿರಾಕಲಸ್ ಆಗಿ ಹೀಲ್ ಮಾಡ್ತಕ್ಕಂಥದ್ದು, ಮಿರಾಕಲ್ ಆಗಿ ಪವಾಡ ಮಾಡ್ತಕ್ಕಂಥದ್ದು. ಪವಾಡ ಪುರುಷರು ಅಷ್ಟಮಾಧಿಪತಿ ಅಷ್ಟಮದಲ್ಲಿ, ಎಸ್ಪೆಷಲಿ ಶನಿ ಕುಂಭರಾಶಿನಲ್ಲಿ ಪವಾಡ ಪುರುಷರು. ಅಗೇನ್ ಇಲ್ಲಿ ಇನ್ನೊಂದೇನಾಗುತ್ತೆ ಅಂದ್ರೆ ಈ ಒಂದು ಪ್ಲೇಸ್ಮೆಂಟ್ ಲೈಕ್ ಕುಂಭರಾಶಿನಲ್ಲಿ ಶನಿ ಕೂತಾಗ ಅವರೇ ಒಂದು ಯೋಗಿಗಳಾಗಿ ಅವರೇ ಒಂದು ಯೋಗದ ಇನ್ನೊಂದು ಹೊಸ ಟೆಕ್ನಿಕ್ ಕಂಡುಹಿಡಿದ್ಬಿಟ್ಟು ಅದನ್ನ ಜನರಿಗೆ ಇಂಟ್ರೊಡ್ಯೂಸ್ ಮಾಡ್ತಕ್ಕಂಥದ್ದು, ಆ ಯೋಗಿಕ್ ಹೀಲಿಂಗ್ ಮಾಡ್ತಕ್ಕಂಥದ್ದು. ಸೊ ಇಷ್ಟು ವಿಚಾರ ಶನಿ ಇಲ್ಲಿ ಇಂಡಿಕೇಟ್ ಮಾಡುತ್ತೆ ವೀಕ್ಷಕರೇ. ಮುಂದಿನ ಎಪಿಸೋಡ್ ಅಲ್ಲಿ ಮುಂದಿನ ಇನ್ನ ಉಳಿದ ಲಗ್ನಗಳ ಬಗ್ಗೆ ಉಳಿದ ಲಗ್ನಗಳ ಬಗ್ಗೆ ನಾನು ಮಾತಾಡ್ತೀನಿ ಅಂತ ಹೇಳ್ತಾ ಈ ಒಂದು ಎಪಿಸೋಡ್ ಅನ್ನ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. ನಮಸ್ಕಾರಗಳು.